ವೇದಿಕೆಯ ಮೇಲಿರುವ ಪರಮಪೂಜ್ಯ ದ್ವಯರ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತ, ಎದುರಿನಲ್ಲಿರುವಂತಹ ಜಂಗಮ ಜನಾರ್ದನರ ಪಾದಾರವಿಂದಕ್ಕೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೇನೆ. ಭಾರತೀಯ ಸಾಹಿತ್ಯದ ಉದ್ದೇಶವೇ ಜ್ಞಾನ ಮತ್ತು ಸರಿಯಾದ ಕ್ರಮದಲ್ಲಿ ಬದುಕನ್ನ ಬದುಕುವಂಥದ್ದು. ಭಾಷೆ ಯಾವುದೇ ಇರಬಹುದು, ಆದರೆ ಅದರ ಉದ್ದೇಶವೇ ಅದಾಗಿತ್ತು. ಹಾಗಾಗಿ ಸಾಹಿತ್ಯಕ್ಕೂ ಮತ್ತು ಬದುಕಿಗೂ ಅವಿನಾಭಾವ ಸಂಬಂಧ ಇರುವುದನ್ನು ನಾವು ಎಲ್ಲ ಭಾಷೆಗಳಲ್ಲೂ ಕಾಣಬಹುದು. ಅದರಲ್ಲೂ ಕನ್ನಡ ಸಾಹಿತ್ಯವಂತೂ ಆ ದಿಸೆಯಲ್ಲಿ ಇಂತಹ ಕಾರ್ಯವನ್ನ ಮಹತ್ತರವಾಗಿ ಮಾಡಿಕೊಂಡು ಬಂದಿದೆ. ಶಿಕ್ಷಣ ಮನುಷ್ಯನ ವ್ಯಕ್ತಿತ್ವದ ವಿಕಸನಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತೆ. ಸಾಹಿತ್ಯ ಅದಕ್ಕೆ ಒತ್ತು ಕೊಟ್ಟು ಬದುಕನ್ನ ಸರಿಯಾದ ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತೆ. ಇದನ್ನ ನೀತಿ ಶಿಕ್ಷಣ ಅಂದ ತಕ್ಷಣ ಮೂಗು ಮುರಿಯುವ ಅಗತ್ಯವಿಲ್ಲ. ನಾವು ಯಾವ ಎತ್ತರಕ್ಕೆ ಏರಿದರೂ ಕೂಡ ಬದುಕು ನೀತಿಯುತವಾಗಿ ಇರಬೇಕು ಅನ್ನುವಂಥದ್ದು ನಿರ್ವಿವಾದದ ಸಂಗ ಸಂಗತಿ. ಸಾಹಿತ್ಯ ಬದುಕಿನ ಮೌಲ್ಯಗಳನ್ನ, ಸಂಸ್ಕೃತಿಯನ್ನ ಮತ್ತು ಆಲೋಚನಾ ಶಕ್ತಿಯನ್ನ ತಿಳಿಸಿದ್ರೆ ಶಿಕ್ಷಣ ಆ ಜ್ಞಾನವನ್ನ ಅನ್ವಯಿಸಿ ಬದುಕುವಂತಹ ವಿವೇಕವನ್ನ ನೀಡ್ತಾ ಹೋಗುತ್ತೆ. ಮನುಷ್ಯನ ಮಾನಸಿಕ, ಬೌದ್ಧಿಕ ಮತ್ತು ಸಾಮಾಜಿಕ, ಅದರ ಜೊತೆಗೆ ಅತಿ ಮುಖ್ಯವಾದಂತಹ ಆಧ್ಯಾತ್ಮಿಕವಾದ ಬೆಳವಣಿಗೆಗೆ ಸಾಹಿತ್ಯ ಅತ್ಯಂತ ಪೂರಕವಾಗಿ ನಿಲ್ಲುತ್ತದೆ ಅನ್ನುವುದನ್ನ ಮರೆಯುವಂತೆ ಇಲ್ಲ. ಆ ಕಾರಣಕ್ಕಾಗಿಯೋ ಏನೋ ಎಲ್ಲರೂ ಜನಪದ ಸಾಹಿತ್ಯದಿಂದ ಮೊದಲ್ಗೊಂಡು ಮನುಷ್ಯತ್ವವನ್ನ ಮತ್ತು ಮಾನವ ಜನ್ಮ ದೊಡ್ಡದು ಅನ್ನುವ ಮಾತನ್ನ ಪದೇ ಪದೇ ಹೇಳ್ತಾ ಬಂದರು. ಮಾನವ ಜನ್ಮ ದೊಡ್ಡದು, ಅದನ್ನ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರುವ ಅನ್ನುವ ವಾಕ್ಯ, ಎಂತಹ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟರಪ್ಪ ಅನ್ನುವ ಬಸವಲಿಂಗ ಶಿವಯೋಗಿಗಳ ಮಾತು ಪದೇ ಪದೇ ಕಿವಿಯಲ್ಲಿ ಅನುರಣನಗೊಳ್ಳುತ್ತದೆ. ಸಿಕ್ಕ ಒಂದು ಜನ್ಮವನ್ನ ಅಥವಾ ಈ ದೇಹ ಹೊತ್ಕೊಂಡು ಬಂದಿದ್ದೀವಿ ಅಂದಾಗ ಅದನ್ನ ಸರಿಯಾದ ಕ್ರಮದಲ್ಲಿ ಜೋಡಿಸಿಕೊಳ್ಳುವಂತಹ ಜವಾಬ್ದಾರಿ ಬುದ್ಧಿ ಬಂದಾಗಿನಿಂದ ಪ್ರತಿಯೊಬ್ಬ ಮಾನವನಿಗೂ ಕೂಡ ಇರಲೇಬೇಕು ಅನ್ನುವುದನ್ನ ವಚನಕಾರರು, ಹರಿದಾಸ ಸಾಹಿತ್ಯಕಾರರು ಎಲ್ಲರೂ ಕೂಡ ಪ್ರತಿಪಾದನೆಯನ್ನ ಮಾಡ್ತಲೇ ಬಂದಿದ್ದಾರೆ. ಯಾಕೆಂದ್ರೆ ಅಕಸ್ಮಾತ್ ಬದುಕಿನಲ್ಲಿ ಅದು ನಡೀಲಿಲ್ಲ ಅಂತ ಹೇಳಿ ಅಂದ್ರೆ ಬದುಕಿದ ಅಷ್ಟೂ ದಿವಸ ಬದುಕಿದ್ದು ವ್ಯರ್ಥ ಆಗತ್ತೆ ಅನ್ನುವುದಂತೂ ಸತ್ಯ. ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಪಂಪನಿಂದ ಮೊದಲ್ಗೊಂಡು ಈ ಮನ ಮಾನವ ಅನ್ನುವಂತಹ ಒಂದು ವ್ಯಕ್ತಿತ್ವವನ್ನ ತಿದ್ದುವಂತಹ ಪ್ರಯತ್ನವನ್ನ ನಿಚ್ಚಳವಾಗಿ ಮಾಡ್ತಾ ಬಂದಿದ್ದಾರೆ. ಆದಿಪುರಾಣದಲ್ಲಿ ಬರುವಂತಹ ಭರತ ಬಾಹುಬಲಿಯರ ಪ್ರಸಂಗದಲ್ಲಿ ಅಹಂ ಮಿತಿ ಮೀರಿ ಯುದ್ಧವನ್ನೇ ದೊಡ್ಡದು ಅಂತ ಹೇಳಿ ಭಾವಿಸಿದ ಭರತನಿಗೆ ವೃಷಭಾಚಲದ ಮುಂದೆ ನಿಲ್ಲಿಸಿದ ಪಂಪ ಆಡುವಂಥದ್ದು, ಕೊಳಗೊಂಡು ಸೋರ್ದುದು ಗರ್ವದ ಸಂ ಆ ಭರತೇಶ ಚಕ್ರವರ್ತಿಯ ಅನ್ನುವಂಥ ಮಾತು. ಜೀವಹಾನಿ ಅಥವಾ ಜೀವಗಳನ್ನ ಕೊಲ್ಲುವುದೇ ಬದುಕಿನ ಸಾರ್ಥಕ್ಯವಲ್ಲ ಅನ್ನುವಂಥದ್ದನ್ನ ಪಂಪನಿಂದ ಮೊದಲ್ಗೊಂಡು ಕುವೆಂಪು ಅವರೆಗೆ ಎಲ್ಲರೂ ಕೂಡ ಹೇಳ್ತಾನೆ ಬಂದಿದ್ದಾರೆ. ಹಾಗಿದ್ದಾಗ ಬದುಕುವುದು ಹೇಗೆ ಅನ್ನುವ ಪ್ರಶ್ನೆ, ಅಧ್ಯಾತ್ಮವನ್ನೇ ನೆಚ್ಕೊಂಡ್ರೆ ಬದುಕನ್ನ ಬದುಕಕ್ಕಾಗತ್ತಾ ಅನ್ನುವಂಥ ಪ್ರಶ್ನೆ ಸಾ ಅದರಲ್ಲೂ ಇವತ್ತಿನ ಕಾಲಮಾನದಲ್ಲಿ ಬಹಳ ನೇರವಾಗಿ ಎದ್ದು ಬಿಡುತ್ತೆ. ಇರುವ ಕೆಲಸವ ಮಾಡು ಕಿರಿದನದ ಹಿರಿದನದೆ ದೊರೆತದ ಹಸಾದವೆಂದು ಉಣ್ಣು ಗೊಣಗದೆಯೇ. ಈ ಎರಡು ಸಾಲುಗಳನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಅಂತ ಹೇಳಿ ಅನ್ಸುತ್ತೆ. ಯಾಕೆಂದ್ರೆ ನಮ್ಮ ನಮ್ಮ ಕಾಯಕಕ್ಕೆ ಗೌರವ ನಾವೇ ಕೊಟ್ಟುಕೊಳ್ಳುವಂಥದ್ದು ಮತ್ತು ಇರುವ ಕಾಯಕವನ್ನ ನಿಷ್ಕಾಮ ಕರ್ಮಿಯಾಗಿ ಮಾಡುವಂಥದ್ದನ್ನ, ಗೀತೆಯಿಂದ ಬಂದದ್ದನ್ನ ಇಲ್ಲಿಯವರೆಗೂ ತಗೊಂಡು ಬಂದು ಮನಸ್ಸನ್ನ ನಿಲ್ಲಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ದೊಡ್ಡ ಸಂಗತು. ಮತ್ತು ದೊರೆತದ್ದನ್ನ ಹಸಾದವೆಂದು ಉಣ್ಣು ಗೊಣಗದೆಯೇ, ಮನಸ್ಸಿನಲ್ಲಿ ಕ್ಲೇಶೆಯನ್ನೇ ಇಟ್ಟುಕೊಳ್ಳದೆ ಅದನ್ನ ಊಟ ಮಾಡುವ ಗುಣ. ಬರೀ ಊಟ ಅಂದ್ರೆ ಊಟ ಅಲ್ಲವೇ ಅಲ್ಲ. ಕುಮಾರವ್ಯಾಸ ಒಂದು ಕಡೆ ಹೇಳ್ತಾನೆ, ಪ್ರಿಯದಲೊಂಬುದು ಮೇಡು ವಿಬುಧಾಶ್ರಯದಲ್ಲೊಂಬುದು ಮೇಡು, ಅವೆರಡೂ ಅಲ್ಲದಿದ್ದ ಕಡೆ ಊಟವನ್ನೇ ಸ್ವೀಕರಿಸಬಾರದೆನ್ನುವಂತಹ ಮಹತ್ತರವಾದ ಸಂದೇಶವನ್ನ ಸಾಹಿತ್ಯ ನಮಗೆ ಕಲಿಸ್ಕೊಡ್ತಾ ಹೋಗುತ್ತೆ. ಹಾಗೆ ಮಾಡಿದಾಗ ಮಾತ್ರ ಬದುಕು ಸುಂದರವಾಗಿರುತ್ತೆ. ಆದ್ರೆ ಬದುಕನ್ನ ಬದುಕಬೇಕಾದ್ರೆ ಸುತ್ತಲಿರುವ ಜನರನ್ನ ಹೇಗೆ ನೋಡಬೇಕು ಅನ್ನುವುದು ಕೂಡ ಒಂದು ದೊಡ್ಡ ಪ್ರಶ್ನೆಯೇ. ಕುಲ ಛಲವ ಹಿಡಿದಿರುವ ಕಲಸು ಮನದವರಲ್ಲಿ ತಿಳಿವಳಿಕೆ ಶಿವಚಂದ್ರನು ಕಾಣುವ ಪರಿಯಂತು. ಬಾಲಲೀಲಾ ಮಹಂತ ಶಿವಯೋಗಿಗಳು ಎತ್ತಿರುವ ಬಹುದೊಡ್ಡದಾದಂತಹ ಪ್ರಶ್ನೆ. ಇಡೀ ಸಾಹಿತ್ಯ ಇದಕ್ಕೊಂದು ಉತ್ತರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ನಿಚ್ಚಳವಾಗಿ ಮಾಡ್ತಾ ಹೋಗುತ್ತೆ. ಇವನಾರವ ಇವನಾರವ ಎಂದೆಣಿಸಿದರೆಯ ಇವ ನಮ್ಮವ ಅನ್ನುವ ಭಾವನೆ ಬರಬೇಕಾದ್ರೆ ಮಾತನಾಡಿದಷ್ಟು ಸುಲಭವಲ್ಲ. ಸಾಹಿತ್ಯ ಇದನ್ನ ಪದೇ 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 ಹೇಳಿ ತಿದ್ದುತ್ತಾ ಹೋಗುತ್ತೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಬಟ್ಟೆಗಾಗಿ ಅಂತ ಹೇಳಿ ಆದಮೇಲೆ ಯಾರೋ ಒಬ್ಬರು ಶ್ರೇಷ್ಠ ಅಂದ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ. ಜೊತೆಗೆ ನಾವು ಒಂದು ದೊಡ್ಡ ಕೋಟೆಯನ್ನ ಕಟ್ಕೊಂಡ್ಬಿಟ್ಟಿರ್ತೀವಿ. ನಮ್ಮ ನಮ್ಮ ಆಸ್ತಿ ಅಂತಸ್ತು ಅಧಿಕಾರ ಎಲ್ಲವನ್ನ ಇಟ್ಕೊಂಡು ಅದರ ಆಧಾರದ ಮೇಲೆ ಕಟ್ಟಿಕೊಳ್ಳುವಂತಹ ಕೋಟೆಗಳು ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಅಹಂಕಾರವನ್ನ ಬಿಡೋದು ಬಹಳ ಕಷ್ಟ. ಅಹಂ ನಾ ನರನಾಡಿಯಲ್ಲೆಲ್ಲ ಪೂರ್ಣವಾಗಿ ಪ್ರವಹಿಸ್ತಾ ಇರತ್ತೆ. ಸಾಹಿತ್ಯ ಅದನ್ನ ನಿಧಾನವಾಗಿ ತೆಗೆಯೋದನ್ನ ಹೇಳ್ತಾ ಹೋಗುತ್ತೆ. ಹೊಲಸು ಹೋಗಬೇಕಾದರೆ ಶುಚಿರ್ಭೂತ ಎನ್ನುವ ಸಾಬೂನ ಹಚ್ಚಿ ತೊಳೆದುಕೊಳ್ಳು. ಬೆಳ್ಳಗಾಗಬೇಕು ಅಂತಂದ್ರೆ ಹೊರಗಡೆಗೇನೋ ಯಾವ ಕ್ರೀಮ್ ಬೇಕಾದ್ರೂ ಹಾಕೋಬಹುದು, ಮನಸ್ಸನ್ನ ಬೆಳ್ಳಗಿಟ್ಕೊಳ್ಳುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ಬಹಳ ಕಷ್ಟ. ಅದಕ್ಕೆ ನಮ್ಮ ಅಹಮ್ಮಿನ ಕೋಟೆಯನ್ನ ತೊಡೆದಾಗ ಮಾತ್ರ ಮಾನವ ಜನ್ಮದ ಸಾರ್ಥಕ್ಯ ಬರೋಕೆ ಸಾಧ್ಯವಾಗತ್ತೆ. ಇಂತಹ ಮಾತುಗಳು ಶಿಕ್ಷಣದ ಒಳಗೆ ಸೇರಿದಾಗ ಮಾತ್ರವೇ ಈ ಇವನಾರವ ಅನ್ನುವ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಆದರೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಈ ಎಲ್ಲ ಮಾತುಗಳನ್ನು ಸೇರೋದಕ್ಕೆ ನಾವು ಅವಕಾಶವನ್ನು ಮಾಡಿಕೊಳ್ತಾ ಇಲ್ಲ. ಶಿಕ್ಷಣ ಅಂದರೆ ಕೇವಲ ಎಲ್ಲೋ ಶಾಲೆ ಕಾಲೇಜುಗಳಲ್ಲಿ ಕಲ್ತಿದ್ದು ಮಾತ್ರ ಶಿಕ್ಷಣ ಅಂತಲ್ಲ, ಮನೆಯಿಂದ ಆರಂಭವಾಗಬೇಕಲ್ಲ ಈ ಮಾದರಿಯ ಶಿಕ್ಷಣ. ಇವು ಪದೇ ಪದೇ ನಮ್ಮ ಮನೆಯ ನನ್ನ ಮಗುವಿನ ಕಿವಿಯ ಮೇಲೆ ಈ ಮಾತುಗಳು ಬೀಳ್ತಾ ಇರಬೇಕು. ಸ್ನಾನ ಮಾಡಿರೋ ಜ್ಞಾನ ತೀರ್ಥದಲ್ಲಿ ಅನ್ನುವ ಅಲ್ಲಿ ಕೂತಾಗ ಕೊಟ್ಟ ಒಂದು ಆ ಶಬ್ದ ಬಹಳ ಚೆನ್ನಾಗಿದೆ. ಇವೆಲ್ಲ ಉಪದೇಶದಿಂದಲೋ ಕಾನೂನಿಂದಲೋ ಏನೋ ಮಾಡೋಕ್ಕಾಗೋದಿಲ್ಲ, ಇದು ಒಳಗಿನಿಂದ ಬರಬೇಕು. ಹಾಗಾದಾಗ ಮಾತ್ರ ಶಿಕ್ಷಣ ಸದೃಢವಾಗತ್ತೆ ಅಂಥೇಳಿ. ಹಾಗೆ ಶಿಕ್ಷಣ ಸದೃಢವಾಗಬೇಕಾದ್ರೆ ಸಹೃದಯರ ಜೊತೆಯಲ್ಲಿ ಇರುವಂತಹ ಪ್ರಯತ್ನವನ್ನ ನಾವು, ನಮ್ಮ ಮಕ್ಕಳು ಮತ್ತು ಇಡೀ ಸಮಾಜ ಮಾಡ್ತಾ ಹೋಗ್ಬೇಕು. ಕೋಗಿಲೆಯ ಜೊತೆಗೂಡಿ ಹಾಡಿದರೆ ಬಾಂಧವ್ಯ, ಕಾಗೆ ಸಹವಾಸದಲ್ಲಿ ಇದೆಯೇ ಆ ಮಾಧುರ್ಯ. ಯಾರ ಜೊತೆಯಲ್ಲಿ ಸೇರಬೇಕು ಮತ್ತು ಹೇಗೆ ಸೇರಬೇಕು ಅಂತ ಹೇಳಿ ಇಲ್ಲಿ ಜೊತೆ ಅನ್ನುವುದಕ್ಕೆ ಸಾಹಿತ್ಯ ಕೊಡುವ ಅರ್ಥ ಸಜ್ಜನರ ಸಹವಾಸವದು ಹೆಜ್ಜೆಯನ್ನು ಸವಿದಂತೆ, ಅದನ್ನು ಹುಡುಕುವಂತಹ ಪ್ರಯತ್ನವನ್ನು ಮಾಡಿದಾಗ ಮಾತ್ರವೇ ಸರಿಯಾದ್ದು ದಕ್ಕತ್ತೆ, ಇಲ್ಲದೆ ಇದ್ರೆ ದಕ್ಕೋದಿಕ್ಕೆ ಸಾಧ್ಯವಾಗೋದಿಲ್ಲ. ಕಲಿಕೆ ಅನ್ನೋದು ಹೇಗಿರಬೇಕು ಅಂದ್ರೆ ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು. ಶಿಕ್ಷಣ, ಅದಕ್ಕೆ ಸಿಕ್ಕುವಂತಹ ಸರ್ಟಿಫಿಕೇಟು, ಕ್ವಾಲಿಫಿಕೇಶನ್ ಎಲ್ಲ ಒಂದು ಭಾಗವಾದರೆ ನಾವು ಎಲ್ಲಿ ಬದುಕ್ತಿದ್ದೀವಿ ಮತ್ತು ಹೇಗೆ ಬದುಕ್ತಿದ್ದೀವಿ ಅನ್ನುವಂಥದ್ದು ತುಂಬ ದೊಡ್ಡ ಸಂಗತಿಯಾಗಿ ನಿಂತ್ಕೊಳ್ಳುತ್ತೆ. ಹಾಗೆ ಆಚಾರಕ್ಕೆ ಅರಸಾಗಿ ನೀತಿಗೆ ಪ್ರಭುವಾದಾಗ ಮಾತ್ರ ಸಾಫಲ್ಯದ ಶಿಕ್ಷಣ ವ್ಯವಸ್ಥೆಗೆ ನಾವು ಒಳಪಟ್ಟ ಹಾಗಾಗ್ತೀವಿ. ಇಲ್ಲದೆ ಹೋದಲ್ಲಿ ಶಿಕ್ಷಣಕ್ಕೆ ಹೊರಗಾಗೆ ಇರ್ತೀವಿ. ಬಸವಣ್ಣನವರ ಮಾತು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ನಿಜವಾದ ಜ್ಞಾನ ಅನ್ನುವಂಥದ್ದು ಗುರುವಿನಿಂದ, ಹಿರಿಯರಿಂದ ಮತ್ತು ಸರಿಯಾದ ವ್ಯಕ್ತಿತ್ವದವರಿಂದ ಮಾತ್ರ ತಿಳಿಯಬಲ್ಲದೇ ಹೊರತು ಕೇವಲ ಅಕ್ಷರ ಜ್ಞಾನ ಬಂದರೆ ಮಾತ್ರ ಅದು ಜ್ಞಾನವಾಗೋದಿಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅಂದರೆ ಮನಸ್ಸಿನೊಳಗಿರುವ ತಮಂಧ ಹೊರಗೆ ಹೋಗಬೇಕು, ಮನಸ್ಸಿನಲ್ಲಿರುವ ಕತ್ತಲೆಯನ್ನ ತೊಳ ತೊಡಬೇಕು ಅಂತ ಹೇಳಿ ಅಂದರೆ ಅದಕ್ಕೆ ಸರಿಯಾದ ಗುರುವಿನ ಮಾರ್ಗದರ್ಶನ ಬೇಕು. ಶಿಕ್ಷಣಕ್ಕೆ ಬೇಕಾಗಿರುವುದು ಗುರು ಮತ್ತು ಗುರಿ ಎರಡೂ ಕೂಡ. ನರಜನ್ಮವ ತೊಡೆದು ಹರಜನ್ಮವ ಮಾಡುವಂತಹ ಗುರುವಿನ ಪದತಲದಲ್ಲಿ ಯಾವತ್ತು ವಿದ್ಯಾರ್ಥಿಯೊಬ್ಬ ಕೂರಬಲ್ಲ, ಎಲ್ಲವನ್ನು ಬಿಟ್ಟು ಕೂರೋದಿಕ್ಕೆ ಸಾಧ್ಯವಾಗತ್ತೆ. ಆಗ ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯವಾಗತ್ತೆ. ಇಲ್ಲದೆ ಇದ್ರೆ ಜೂಜಾಡಿ ಪಾಂಡವರು ಸೋತರು ಜೂಜಿಗೆ ಮನವ ಬಿಡದಿರು ಅನ್ನುವ ಮಾತುಗಳನ್ನ ಎಷ್ಟು ಸರಿ ಕೇಳಿದ್ರೂ ಕೂಡ ಮತ್ತೆ ಮತ್ತೆ ಅದೇ ತಪ್ಪುಗಳು, ಅದೇ ಸಂಗತಿಗಳು ನಡೀತಾ ಹೋಗ್ತಾ ಇರುತ್ತೆ. ಅಂತಹ ಕೊಡುವ ಮತ್ತು ತೆಗೆದುಕೊಳ್ಳುವಂತಹ ಕೆಲಸವನ್ನ ಸದಾಕಾಲ ಮಾಡಬೇಕು ಅನ್ನುವುದನ್ನ ಈ ನೀತಿಯುಕ್ತ ಮಾತುಗಳು ನಮಗೆ ಪಾಠ ಕಲಿಸ್ತಾ ಹೋಗುತ್ತೆ. ಬಂಗಾರ ಬಳಿಯಿಟ್ಟು ಬೈಬ್ಯಾಡ ಬಡವರಿಗೆ, ಸಿರಿತನದ ಗರ ಹೊಡೆದಾಗ ಆ ಮನಸ್ಥಿತಿಯನ್ನ ತಂದ್ಕೊಳ್ಳೋದು ಬಹಳ ಕಷ್ಟ. ಲಕ್ಕಮ್ಮ ಪದೇ ಪದೇ ನೆನಪಾಗ್ತಾಳೆ. ಈ ಸಕ್ಕಿಯಾಸೆ ನಮಗೇಕೆ ಅಲ್ಲಿಯೇ ಸುರಿದು ಬನ್ನಿ ಅಂತ ಹೇಳಿ ಹೇಳತಕ್ಕಂತಹ ಮನಸ್ಥಿತಿಯನ್ನ ಯಾವ ಶಿಕ್ಷಣ ನಿರ್ಮಾಣ ಮಾಡಿ ಕೊಡೋದಿಲ್ವೋ ಅದನ್ನ ಶಿಕ್ಷಣ ಅಂತ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅದನ್ನ ಸಾಹಿತ್ಯ ಒತ್ತಿ ಹಿಡಿಯುತ್ತೆ. ಅಥವಾ ಸತ್ಯಕ್ಕನಂತಹ ಆಕೆಯ ವಚನ ನಮಗೆ ಇದನ್ನ ಪದೇ ಪದೇ ನಿಂತು ಹೇಳುತ್ತೆ, ನೀನು ಹೀಗೆ ಕಲಿಬೇಕು. ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ವಸ್ತ್ರ ಹೊನ್ನು ಬಿದ್ದಿದ್ದಡೆ. ನಾವು ಬಟ್ಟೆಯಲ್ಲಿ ಬಿದ್ದಿರೋದಲ್ಲ, ಎಲ್ಲಿ ಬಿದ್ದಿದ್ದನ್ನೂ ಎತ್ತಬಲ್ಲಂಥವರಾಗಿದ್ದೀವಿ. ಆದರೆ ಆಕೆ ಮುಂದಿನ ಸಾಲ ಹೇಳ್ತಾಳಲ್ಲ, ತೆಗೆದುಕೊಂಡು ನೋಡಿದೆನಾದಡೆ ಅಲ್ಲ, ಮುಟ್ಟಿದೆನಾದಡೆ. ಸ್ಪರ್ಶವೇ ಪಾಪಯುಕ್ತವಾದದ್ದು ಅನ್ನುವಂತಹ ಬೀಜವನ್ನ ಒಳಗಿನಿಂದ ಬಿತ್ತಿದಾಗ ಮಾತ್ರ ಸಮರ್ಥ ಶಿಕ್ಷಣದ ವ್ಯವಸ್ಥೆ ಆಗ್ಲಿಕ್ಕೆ ಸಾಧ್ಯ. ಆ ಶಿಕ್ಷಣವನ್ನ ಕೊಡೋದಿಕ್ಕೆ ಸಾಧ್ಯ ಇರೋದು ಸಾಹಿತ್ಯದಿಂದ ಮಾತ್ರವೇ ಹೊರತು ಮಿಕ್ಕಿದ್ದಲ್ಲ. ಕೊಟ್ಟು ಕುದಿಯಲು ಬೇಡ, ಮಾಡಿ ಹಂಗಿಸಬೇಡ. ಎಂಥ ಒಳ್ಳೆ ಮಾತುಗಳನ್ನ ಹೇಳ್ತಾರೆ ಈ ನಮ್ಮ ಕವಿಗಳೆಲ್ಲ. ದಾನ ಮಾಡುವುದಕ್ಕೆ ಬೆಲೆ ಯಾವಾಗ ಇರುತ್ತೆ ಅಂದರೆ ದಾನವನ್ನ ಪಡೆಯುವವರಿದ್ದಾಗ ಮಾತ್ರವೇ ಅನ್ನೋದು ಸ್ವಾಮಿ ವಿವೇಕಾನಂದರ ವಾಣಿ. ಮಾಡಿದನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ನಾನು ಮಾಡಿದೆ ಈ ಕೆಲಸವನ್ನ ಅಂತ ಹೇಳಿ ಬಾಯಲ್ಲಿ ಬಾಯಲ್ಲಿ ಏನು ಜಾಗ್ರತ್ ಸ್ವಪ್ನ ಸುಷುಪ್ತಿ ಅನ್ನುವ ಮಾತನ್ನ ಅಕ್ಕ ಹೇಳ್ತಾಳೆ. ಅಲ್ಲಿ ಏನಾದರೂ ನಾನು ಅನ್ನುವ ಪದ ಅಕಸ್ಮಾತ್ ನುಸುಳಿದಲ್ಲಿ ನನಗೆ ಜ್ಞಾನ ಬಂದಿಲ್ಲ ಅನ್ನುವಂಥದ್ದು ಅರ್ಥ. ಇನ್ನು ಮೊದಲನೆಯ ತರಗತಿಯಲ್ಲಿ ಮಾತ್ರ ಇದ್ದೇನೆ ಅನ್ನುವ ಆ ವ್ಯವಸ್ಥೆ ಪೂರ್ಣವಾಗಿ ನಮ್ಮ ಕಣ್ಣು ಮುಂದೆ ಸ್ಫುಟವಾಗಿ ತೆರೆಕೊಳ್ತಾ ಹೋಗ್ತವೆ. ತನ್ನಯ ಕಜ್ಜವ ತಾನೆಯೇ ಮುನ್ನಮೆ ಮಾಡದೆ ಮನುಷ್ಯನೇಕೆಯೋ ಬರಿದೆ ಪರರಿಂದ ಉಗೆಯಿಸಿ ತಾನು ಮಾಡುವ ಅನ್ನುವ ಪ್ರಶ್ನೆಯನ್ನ ಅಜ್ಞಾತ ಕವಿಗಳೆಲ್ಲರೂ ಕೂಡ ಎತ್ತಿದ್ದಾರೆ. ನನ್ನ ಗುರುಗಳು ಯಾವಾಗಲೂ ಹೇಳ್ತಿದ್ದರು, ನಿನ್ನ ಊಟವನ್ನ ನೀನೇ ಮಾಡಬೇಕು, ನಿನ್ನ ಮಲವನ್ನ ನೀನೇ ವಿಸರ್ಜಿಸಬೇಕು. ಅದರ ಅರ್ಥ ಬರೀ ಅನ್ನ ತಿನ್ನೋದು ಅಂತ ಹೇಳಿ ಅಲ್ಲ, ನಾನು ಮಾಡಿದ ಕೆಲಸ ಅದರ ಫಲವನ್ನ ನಾನೇ ವಿಸರ್ಜನೆ ಮಾಡಿ ಕಳ್ಕೊಳ್ಬೇಕೇ ಹೊರತು ಬೇರೆಯವರಿಂದ ಮಾಡಿಸಲಾಗದು. ಈ ಶಿಕ್ಷಣ ಆರಂಭದಿಂದಲೇ ಆಗಬೇಕು. ಮಕ್ಕಳಿಗೆ ತಂದೆ ಬಾಲ್ಯದೊಳ ಅಕ್ಕರ ವಿದ್ಯೆಗಳನ್ನು ಅರಿಪದಿರ್ದೊಡೆ ಕೊಂದಂ ಅನ್ನುವ ವಾಕ್ಯಕ್ಕಿರುವ ಅರ್ಥವೇ ಅದು. ಒಂದು ಮಗು ಮುಂದೆ ಹೇಗೆ ಬದುಕಬೇಕು ಅನ್ನೋದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಹೇಳದೆ ಹೋದಲ್ಲಿ ಆ ಮಕ್ಕಳ ಪರಿಪೂರ್ಣವಾದ ಬೆಳವಣಿಗೆ ಆಗೋದಿಕ್ಕೆ ಸಾಧ್ಯವೇ ಇಲ್ಲ. ಯಾರ ಜೊತೆಗೆ ಬೇಕಾದರೂ ಹೋಗಿ ಆ ಮಕ್ಕಳೆಲ್ಲವೂ ಕೂಡ ನಿಂತ್ಕೊಂಡು ಬಿಡ್ತವೆ. ಅಂತಹ ಒಂದು ವ್ಯವಸ್ಥೆಗೆ ಹೋಗಲಾರದೆ ಇರುವ ಮಾದರಿಯಲ್ಲಿ ಮಕ್ಕಳನ್ನು ಬೆಳೆಸಬೇಕು. ಬರೀ ಮಕ್ಕಳನ್ನು ಬೆಳೆಸೋದಲ್ಲ, ಇದು ನಮ್ಮ ಜವಾಬ್ದಾರಿಯೂ ಕೂಡ ಇರುತ್ತೆ. ಅದನ್ನೇ ಸರ್ವಜ್ಞ ಪದೇ ಪದೇ ಹೇಳಿದ, ಮಾನಹೀನರ ಸಂಘ ಏನು ಕೊಟ್ಟರೂ ಬೇಡ. ಮಾನ ಮತ್ತು ಮರ್ಯಾದೆಯನ್ನು ಬಹಳ ಮುಖ್ಯ ಅಂತ ಹೇಳಿ ಇಡೀ ಸಮಾಜ ಭಾವಿಸಿತ್ತು. ಮಾನವುಳ್ಳವರ ಸಂಗತ ಸಕ್ಕರೆಯ ಜೇನು ಸವಿದಂತೆ. ಇದನ್ನ ಹೇಳಿಕೊಡ್ಬೇಕಲ್ಲ, ಲಜ್ಜಾಭಾವ ಅಂದ್ರೆ ಏನು, ಮತ್ತೆ ಯಾವುದಕ್ಕೆ ಲಜ್ಜೆಯನ್ನು ಇಟ್ಕೊಳ್ಬೇಕು ಮತ್ತು ಯಾವುದಕ್ಕೆ ಇಟ್ಕೊಳ್ಬಾರದು ಅನ್ನುವಂಥದ್ದನ್ನ ಅದನ್ನ ಸರ್ವಜ್ಞ ಅಕ್ಷರಶಃ ಹೇಳ್ತಾ ಹೋಗ್ತಾನೆ. ಮತ್ತೆ ಸಿರಿಯ ಬಯಸುವುದರಿಂದ ಆಗುವಂತಹ ಅನಾಹುತಗಳನ್ನ ಎಲ್ಲ ಕವಿಗಳು ಪಟ್ಟಿ ಮಾಡಿ ಇಟ್ಟಿದ್ದಾರೆ. ಹಣವೇ ನಿನ್ನಯ ಗುಣವೇನ ಬಣ್ಣಿಪೇನು, ಹಣವಿಲ್ಲದವನೊಬ್ಬ ಹೆಣವೇ ಸರಿ ಕಂಡ್ಯ ಅನ್ನುವ ಮಾತನ್ನ ಹರಿದಾಸ ಸಾಹಿತ್ಯ ಹೇಳಿದ್ರೆ, ಸಿರಿಗರವನ್ನ ಹೊಡೆದವರನ್ನ ಮಾತಾಡಿಸೋದಿಕ್ಕೆ ಬಡತನವೆಂಬ ಮಂತ್ರವಾದಿ ಹೋಗಲು ಅನ್ನುವ ಮಾತನ್ನ ವಚನಕಾರರು ಹೇಳ್ತಾರೆ. ಎಂತಹದನ್ನ ಶಿಕ್ಷಣ ವ್ಯವಸ್ಥೆಯ ಒಳಗೆ ಹೇಳಿದ್ರೆ, ಇವತ್ತು ನಾವೇನು ಕೊಳ್ಳುಬಾಕ ಸಂಸ್ಕೃತಿಯ ಹಿಂದೆ, ಹಣದ ಹಿಂದೆ ಬಿದ್ದಿದ್ದೀವಲ್ಲ, ಅದರಿಂದ ಸ್ವಲ್ಪ ಮಟ್ಟಿಗಾದರೂ ನಮ್ಮನ್ನು ನಾವು ದೂರ ಇರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅದೆಲ್ಲದರ ಜೊತೆಗೆ ಹೆಣ್ಣು ಮಕ್ಕಳನ್ನ ನಾವೆಲ್ಲರೂ ಅಕ್ಷರಸ್ಥರೇ ಆಗಿದ್ದೀವಿ. ನಾವು ಎಷ್ಟರ ಮಟ್ಟಿಗೆ ಎಷ್ಟು ಅಂಕಿಯಲ್ಲಿ ಸಂಬಳ ತಗೊಳ್ತಿದ್ದೀವಿ ಅನ್ನೋದರ ಮೇಲೆ ಹೆಣ್ಣನ್ನು ಹೇಗೆ ಕಾಣ್ತಾರೆ ಅನ್ನುವ ದೃಷ್ಟಿ ಎಲ್ಲವೂ ಇದೆ. ಆದರೆ ಸಂಚಿಯ ಹೊನ್ನಮ್ಮ ಅನ್ನುವಂಥ ಆಕೆ ಹದಿಬದೆಯ ಧರ್ಮದಲ್ಲೇ ಮೊದಲೇ ಈ ಪ್ರಶ್ನೆಯನ್ನ ಎತ್ತುತ್ತಾಳೆ. ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು. ತಾಯಿ ಇಲ್ಲದೆ ಇದ್ರೆ ಈ ಜಗತ್ತಿನ ಸೃಷ್ಟಿಯೇ ಇಲ್ಲ. ಇಪ್ಪತ್ತೊಂದನೇ ಶತಮಾನ ಮುಗಿದು ಇಪ್ಪತ್ತೆರಡನೇ ಶತಮಾನಕ್ಕೆ ಕಾಲಿಡುತ್ತಾ ಇದ್ದೇವೆ. ಆದರೂ ಭ್ರೂಣ ಹತ್ಯೆ ಅನ್ನುವಂಥದ್ದು ಇನ್ನೂ ಕೂಡ ನಮ್ಮ ನಾಗರಿಕ ಸಮಾಜದಲ್ಲಿ ಹಾಗೆಯೇ ಇದೆ ಮತ್ತು ನೋಡುವ ಕ್ರಮವೂ ಸ್ವಲ್ಪ ಕೆಳಮಟ್ಟದಲ್ಲಿಯೇ ಇದೆ. ಆದ್ರಿಂದ ಇಂತಹ ಮಾತುಗಳು, ಇಂತಹ ಸಾಹಿತ್ಯದ ಸಾಲುಗಳು ಪಠ್ಯವಾಗಿ ಬಂದಾಗ ಅಥವಾ ಮನೆಯಲ್ಲಿ ಹೇಳಿದಾಗ, ನನ್ನ ಮಗನಿಗೆ ಈ ಮಾತನ್ನ ಹೇಳಿದ್ರೆ ಮಾತ್ರ ಅವನು ಇನ್ನೊಂದು ಹೆಣ್ಣಿಗೆ ಗೌರವ ಕೊಡೋಕೆ ಸಾಧ್ಯವೇ ಹೊರತು ಇಲ್ಲದಿದ್ರೆ ಸಾಧ್ಯವಾಗೋದೇ ಇಲ್ಲ. ಯಾಕೆಂದ್ರೆ ಕುವರನಾದಡೆ ಬಂದ ಗುಣವೇನು, ಕುವರಿಯಾದಡೆ ಕುಂದೇನು. ನಾನು ಹೆತ್ತ ಎರಡು ಮಕ್ಕಳ ಮಧ್ಯದಲ್ಲಿ ನಾನೇ ತಾರತಮ್ಯವನ್ನು ಮಾಡಿಬಿಟ್ರೆ ಆ ಹೆಣ್ಣು ಮಗು ಎಲ್ಲಿಗೆ ಹೋಗಬೇಕು ಅನ್ನುವಂಥ ಪ್ರಶ್ನೆಯನ್ನು ನನಗೆ ನಾನೇ ಕೇಳ್ಕೊಳ್ಬೇಕಾಗತ್ತೆ. ಇದು ನಿಜವಾದ ಶಿಕ್ಷಣದ ವ್ಯವಸ್ಥೆ. ಪರಸ್ತ್ರೀಯನ್ನ ನೋಡಿದಾಗ ವಚನಕಾರರು ಹೇಳಿದ್ರಲ್ಲ, ಆ ಹೆಣ್ಣನ್ನು ನೋಡಿದಾಗ ಬಂದ ಬಸಿರಂ ನೆನೆಯ ಅನ್ನುವ ಮಾತು, ತಾಯಿಯನ್ನ ನೆನೆಯುವಂಥ ಒಂದು ಮಾತನ್ನ ಹೇಳಿಕೊಟ್ರೆ ನಿತ್ಯದ ದಿನಪತ್ರಿಕೆಗಳಲ್ಲಿ ಓದುವ ಅತ್ಯಾಚಾರ ಅನಾಚಾರವನ್ನು ನೋಡುವ ಅಗತ್ಯ ಬೀಳೋದಿಲ್ಲ. ಸಾಹಿತ್ಯ ಇಂತಹ ದೊಡ್ಡ ಕೆಲಸವನ್ನ ಮಾಡುತ್ತೆ. ಆದರೆ ಯಾವ್ಯಾವುದೋ ಭಾಷೆಯ ವ್ಯಾಮೋಹಕ್ಕೆ ಬಿದ್ದಿರುವಂತಹ ನಾವು ಆ ಕೆಲಸವನ್ನ ಮಾಡ್ತಿದ್ದೀವಾ ಅನ್ನುವಂಥ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ನಿಜವಾಗ್ಲೂ ಇದೆ. ಸಾಹಿತ್ಯ ಹೇಳುವಂತಹ ಕಾಯಕಕ್ಕಿಂತ ದೊಡ್ಡದು ಯಾವುದೂ ಇಲ್ಲುವಂತಹ ಮಾತನ್ನ ಪದೇ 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 ಹೇಳ್ತಾ ಇರಬೇಕು. ಯಾಕೆಂದ್ರೆ ಈಗಂತೂ ಕಳೆದ ಒಂದು ಆರು ತಿಂಗಳಿಂದ ಇಡೀ ಭಾರತ ಮತ್ತು ಪ್ರಪಂಚ ರೆಸೆಷನ್ನನ್ನು ಬಹಳ ಗಂಭೀರವಾಗಿ ಎದುರಿಸ್ತಾ ಇದೆ. ಆದ್ರಿಂದ ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ಅನ್ನುವ ಮಾತನ್ನ ಹೇಳದೇ ಇದ್ದಲ್ಲಿ ಮಾನಸಿಕವಾಗಿ ತೊಳತಾ ಇರುವಂತಹ ನೂರಾರು ಜನ ನಮ್ಮ ಯುವ ಪೀಳಿಗೆಯ ಮಕ್ಕಳು ಸ್ಥಿಮಿತವನ್ನ ಕಳ್ಕೊಳ್ತಾ ಇದ್ದಾರೆ. ಅಲ್ಲಿ ಆದಂತಹ ಆತ್ಮಹತ್ಯೆಯ ಸಂಗತಿಗಳು ಕೂಡ ನಿಮ್ಮ ಗಮನಕ್ಕೆ ಪೂರ್ಣವಾಗಿ ಬಂದಿರತ್ತೆ. ಇರುವ ಕೆಲಸವ ಮಾಡು ಕಿರಿದನದ ಮರವಿಟ್ಟು ದೊರೆತುದ ಹಸಾದವೆಂದು ಉಣ್ಣು ಗೊಣಗದೆ ಅನ್ನುವುದನ್ನ ಪದೇ ಪದೇ ಹೇಳಿದಾಗ ಸಂಬಳದ ಹಿಂದೆ ಹೋಗುವವರ ಸಂಖ್ಯೆ ಕಡಿಮೆಯಾಗಿರುತ್ತೆ. ಎಚ್ಚರವಾಗಿರುವ ಒಂದು ಪ್ರಕ್ರಿಯೆ ಒಡಮೂಡುತ್ತೆ. ಅದರಲ್ಲಿ ನಾನು ಮಾತ್ರ ಮಾಡಿದೆ ಅನ್ನುವ ಅಹಂ ಕೂಡ ಕೊಳಗೊಂಡು ಸೋರ್ದುದು ಅಂತ ಹೇಳಿ ಹೇಗೆ ಹೇಳುತ್ತೋ ಹಾಗೆ ನಮ್ಮಿಂದ ದೂರವಾಗತ್ತೆ. ಎಚ್ಚರಿರು ಲೋಕದಲ್ಲಿ ಮತ್ಸರತೆ ತುಂಬಿಹುದು, ವಿಧಿಯ ಕೈಕತ್ತಿ ಬಲು ಹರಿತವಾಗಿರುವುದು. ಡಿ ವಿ ಜಿಯವರ ಮಾತು ಇದು. ಯಾಕೆಂದ್ರೆ ಉತ್ಸಾಹದಿಂದ ಎದ್ದಂತಹ ಮನಸ್ಸಿಗೆ ಮುಂದೆ ಏನಿದೆ ಅನ್ನುವಂಥ ದೊಡ್ಡ ಪ್ರಶ್ನೆ ಕಾಡ್ತಾ ಇರುತ್ತೆ. ನಾಳಿನ ಬಗ್ಗೆ ನಮಗೆ ಖಂಡಿತ ತಿಳಿದಿಲ್ಲ. ಅದರ ಮಧ್ಯೆ ಇರುವಂತಹ ಈ ಬದುಕಿನೊಳಗೆ ಸರಿಯಾದ ಕ್ರಮದಲ್ಲಿ ಬದುಕದೆ ಇದ್ದಲ್ಲಿ ಜೀವನ ಕಷ್ಟ. ಮತ್ತೆ ಮತ್ತೆ ಸಪ್ತಶೀಲವೇ ನೆನಪಾಗೋದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಇದಷ್ಟನ್ನೂ ನಾವು ಪಾಲನೆ ಮಾಡೋದು ಬಹಳ ಕಷ್ಟ ಇದೆ. ಯಾವುದಾದ್ರೂ ಒಂದನ್ನ ಪಾಲನೆ ಮಾಡಬಹುದು ಅಂತ ಹೇಳಿ ಇಟ್ಕೊಂಡ್ರು ಬದುಕು ಸಾರ್ಥಕವಾಗತ್ತೆ. ಇವೆಲ್ಲವನ್ನೂ ಒಂದು ಮಿತಿಯಲ್ಲೇ ನಡೆಯಬೇಕು. ಕನ್ನಡದ ಒಂದು ಕವನವಿದೆ, ಜಿಪುಣ ಅಂದ್ರೆ ಜಿಪುಣ ಈ ಕಾಲ, ಎಷ್ಟೇ ಗಿರವಿ ಇಟ್ಟರು ಏನೇ ಬಡ್ಡಿ ಕೊಟ್ಟರು ಹುಟ್ಟೋದಿಲ್ಲ ಒಂದು ಗಳಿಗೆ ಸಾಲ. ಸಾಹಿತ್ಯ ಇಂಥ ಭಾವವನ್ನ ಮನಸ್ಸಿನೊಳಗೆ ತುಂಬತ್ತೆ, ಬದುಕನ್ನ ಸರಿಗಟ್ಟಿಸತ್ತೆ ಅಂತ ಹೇಳಿ ಹೇಳ್ತಾ ಇಂತಹ ಸುಂದರ ಅವಕಾಶವನ್ನ ಮಾಡಿಕೊಟ್ಟಂತಹ ಪರಮ ಪೂಜ್ಯರಿಗೆ ಮತ್ತು ಎಲ್ಲ ಕಾರ್ಯಕಾರಿ ಸಮಿತಿಯವರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.